ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್.
ನನ್ನ ಪ್ರಕಾರ ಒಂದು ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ. ಇವತ್ತೇನು ರೈತರು ನಾವು ನೋಡ್ತಾ ಇದ್ದೇವೆ, ಬಹಳ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ರೈತರ ಜೊತೆಯಲ್ಲಿದೆ. ಇದೆಲ್ಲ ಹವಾಮಾನ ಬದಲಾವಣೆಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರಕೃತಿ ವಿಕೋಪದ ಫಲ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಅವಾಂತರ ಏನಾಗ್ತಾ ಇದೆ, ಎಷ್ಟೋ ಅವಘಡಗಳಾಗಿದೆ, ರಸ್ತೆ ಎಲ್ಲ ಕಿತ್ಕೊಂಡು ಹೋಗಿದ್ದಾವೆ, ಸೇತುವೆಗಳು ಕಿತ್ಕೊಂಡು ಹೋಗಿದ್ದಾವೆ, ಸಂಪರ್ಕ ಕಡಿತ ಆಗ್ಬಿಟ್ಟಿದೆ. ಎಷ್ಟು ಮಟ್ಟಿಗೆ ಹಾನಿಯಾಗಿದೆ ಅಂದರೆ, ಈ ನಿಮ್ಮ ಕೆರೆಗಳ ಅಕ್ಕಪಕ್ಕದಲ್ಲಿರುವಂಥದ್ದು, ನದಿಗಳ ದಂಡೆಯಲ್ಲಿರುವಂಥ ಭೂಮಿ ರೈತರದ್ದೇನಿದೆ ಅಲ್ಲಿ ಮಣ್ಣು ಸೈ ಸಮೇತ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿದೆ. ಎಲ್ಲಕ್ಕಿಂತ ಹೆಚ್ಚಿನ ಹಾನಿ ಔರಾದ್ ಮತ್ತು ಭಾಲ್ಕಿಯಲ್ಲಾಗಿದೆ, ಜಿಲ್ಲೆಯಾದ್ಯಂತನೂ ಆಗಿದೆ. ನಮ್ಮ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸೇರಿ ಎಲ್ಲ ಇಲಾಖೆ ಅಧಿಕಾರಿಗಳು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಪೊಲೀಸರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಯಾರು ಇವತ್ತು ನೀರಿನ ಜೊತೆಯಲ್ಲಿ ಚೆಲ್ಲಾಟ ಆಡಬಾರ್ದು ಅನ್ನುವಂಥ ರೀತಿಯಲ್ಲಿ. ಎಲ್ಲೆಲ್ಲಿ ರಸ್ತೆಗಳ ಸಂಪರ್ಕ ಕಡಿತ ಆಗಿದೆ, ಅದರಲ್ಲಿ ಸೇತುವೆಗಳು ಅದರ ಎತ್ತರ ಹೆಚ್ಚಳ ಮಾಡುವಂಥದ್ದಕ್ಕೆ ಪ್ರಸ್ತಾವನೆ ಕೊಡಿ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಸುಮಾರು ಮೂರ್ನಾಲ್ಕು ಸಭೆಗಳನ್ನು ನಾನು ಅಧಿಕಾರಿಗಳ ಜೊತೆಯಲ್ಲಿ ಮಾಡಿದ್ದೇನೆ. ನನಗೆ ಗೊತ್ತಾದ ತಕ್ಷಣ ಝೂಮ್ ಮೀಟಿಂಗ್ ಬೆಂಗಳೂರಿಂದ ಮಾಡಿದೆ. ಅದಾದಮೇಲೆ ಬಂದು ಬೀದರ್ನಲ್ಲಿ ಒಂದು ಸಭೆಯನ್ನು ನಾನು ಮಾಡಿದ್ದೇನೆ. ಜಿಲ್ಲಾಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ, ಕೃಷಿ ಇಲಾಖೆ ಅಧಿಕಾರಿ ಎಲ್ಲರನ್ನೂ ಸೇರಿಸಿಕೊಂಡು ಜಿಲ್ಲೆಯಾದ್ಯಂತ ನಾವು ಸುತ್ತಾಡಿದ್ದೇವೆ. ಮೊನ್ನೆ ನಾನು ಔರಾದ್ಗೆ ಹೋಗಿದ್ದೆ. ನಿನ್ನೆ ಬಾಲ್ಕಿ ಪ್ರಯಾಣ, ಬಾಲ್ಕಿಯಲ್ಲಿ ಇವತ್ತು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ. ನೂರಾರು ಮನೆಗಳು ಬಿದ್ದಿದ್ದಾವೆ. ಆ ಮನೆಗಳು ತತ್ಕ್ಷಣ ಪರಿಹಾರ ಕೊಡಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
ಸರ್, ಈಗ ಒಟ್ಟಾರೆ ಎಷ್ಟು ಸರ್ ಟೋಟಲ್ ಎಷ್ಟು ಮೌಲ್ಯ ಸರ್, ಎಷ್ಟು
ಅಂದ್ರೆ ಎಷ್ಟು
ನಾನು
ಕೋಟಿ ಇದೆ ಸರ್?
ಹೆಕ್ಟರ್?
ಈಗಾಗಲೇ ಹೇಳಿದ್ದೇನೆ.
ಈಗ ಜೀವಹಾನಿ, ಬೆಳೆ ಹಾನಿ, ಪ್ರಾಣಿ ಹಾನಿ ಓವರಾಲ್ ಎಷ್ಟು ಸರ್ ಟೋಟಲ್ ಕ್ರಾಪ್ ಐತಿ ಎಲ್ಲ ಸೇರಿ?
ಅದು ನೋಡಿ ನೋಡಿ ಜೀವಹಾನಿ, ಎರಡು ಜೀವಹಾನಿ ಆಗಿತ್ತು. ಕ್ರಾಪ್ ಈಗಾಗಲೇ ಹೇಳಿದ್ದೇನೆ ನಿಮಗೆ, ಒಂದು ಲಕ್ಷ.
ಈಗ ಡಿ ಸಿ ಅವ್ರು ಹೇಳಿದ್ರೆ ಇಪ್ಪತ್ತು ಇಪ್ಪತ್ತ್ಮೂರು ಕೋಟಿ ಅಂತ ಅವಾಗ ಹೇಳಿದ್ರು ಸರ್.
ಅರವತ್ತಾರು ಸಾವಿರ ಎಕರೆ.
ನೋಡಿ, ನೂರಾರು ಕೋಟಿ ಹಾನಿಯಾಗಿದೆ, ಇಪ್ಪತ್ತ್ಮೂರು ಕೋಟಿ ಅಂತಲ್ಲ. ಒಂದು ಲಕ್ಷ ಎಕರೆ ಅಂದರೆ ಎಷ್ಟಾಗುತ್ತೆ? ಒಂದು ಲಕ್ಷ ಎಕರೆ ಅಂದರೆ ಎರಡೂವರೆ ಲಕ್ಷ ಎಕರೆ ಆಯಿತು.
ಇಲ್ಲ ಸರ್, ಇನ್ನೂ ಜಾಸ್ತಿ ಇರ್ಬೋದು ಅಂತೀರಿ.
ನಮ್ಮಲ್ಲಿ ಇದ್ದಂಥದ್ದು ಇನ್ನೂ ಜಾಸ್ತಿ ಇರ್ಬೋದು, ಹೌದು, ಸತತವಾಗಿ ಅಲ್ಲ, ಇನ್ನೂ ಜಾಸ್ತಿನೂ ಇರುತ್ತೆ.
ಯಾಕಂದ್ರೆ ಫೋರ್ ಲ್ಯಾಕ್ಸ್ ಹೆಕ್ಟೇರ್ ಬಿತ್ತನೆ ಆಗಿದೆ.
ಯಾಕೆಂದರೆ ನೋಡಿ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಬಿತ್ತಣಿಕೆ ಆಗಿದೆ. ಈ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಭೂಮಿಯಲ್ಲಿ ಎಷ್ಟು ಭೂಮಿಯಲ್ಲಿ ಬೆಳೆದಂಥ ಬೆಳೆ ನಷ್ಟ ಆಗಿದೆ. ಈಗ ನಾನು ಬರ್ತಾ ಇದ್ದಾಗ ನೋಡಿದ್ದೇನೆ, ಸಂಪೂರ್ಣ ಏನು ನಿಮ್ಮ ಹೆಸರು ಕೊಯ್ಲಿಗೆ ಬಂದಿತ್ತು, ಹೆಸರು ಸಂಪೂರ್ಣ ನಷ್ಟ ಆಗಿದೆ. ತೊಗರಿ ಸಂಪೂರ್ಣ ನಷ್ಟ ಆಗಿದೆ. ಇವತ್ತು ಸೋಯಾಬೀನ್ ಭಾಗಶಃ ನಷ್ಟ ಆಗಿದೆ. ಇವನ್ ಕಬ್ಬು ಸಹಿತ ನೀರು ನಿಂತಿದ್ದಕ್ಕಾಗಿ ಅದು ಹಾಳಾಗ್ತಾ ಇದೆ. ಮಣ್ಣು ಕೊಚ್ಕೊಂಡು ಹೋಗಿದ್ದಂಥದ್ದು ಅದಕ್ಕೆ ನೀವು ಯಾವುದೇ ಒಂದು ಎಷ್ಟು ನಷ್ಟ ಆಗಿದೆ ಅಂತ ಅದಕ್ಕೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೂ ಆಗೋದಿಲ್ಲ. ಅಷ್ಟೊಂದು ರೈತರಿಗೆ ನಷ್ಟ ಆಗಿದ್ದಂಥದ್ದು ಭಾಳ ನೋವಿನ ಸಂಗತಿ ಆಗಿದೆ. ಸರ್ಕಾರ ರೈತರ ಜೊತೆಯಲ್ಲಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ನಿನ್ನೆ ನಾನು ಗೋಧಿಪರ್ಗಾಗಿ ಹೋಗಿದ್ದೆ. ಹೋಗಿದ್ದಾಗ ನಷ್ಟ ಅದೆಲ್ಲವನ್ನು ನೋಡಿಕೊಂಡು ಮುಖ್ಯಮಂತ್ರಿಗಳ ಜೊತೆ ಅವರಿಗೆ ದೂರವಾಣಿ ಮುಖಾಂತರ ಮಾತಾಡಿದ್ದೇನೆ. ಸಂಪರ್ಕ ಮತ್ತು ಏನೇನು ಹಾನಿಯಾಗಿದೆ ಅದೆಲ್ಲವನ್ನು ರಿಸ್ಟೋರ್ ಮಾಡೋಣ, ಅದಕ್ಕೆಷ್ಟು ಅವಶ್ಯಕತೆ ಇದೆ ಅಷ್ಟು ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪರಿಹಾರ ಕೊಡುವಂಥದ್ರ ಬಗ್ಗೆನೂ ಮಾತಾಡಿದ್ದೇನೆ. ಪರಿಹಾರ ಕೊಡಲಿಕ್ಕೂ ಈಗಾಗಲೇ ಇವತ್ತು ಪರಿಹಾರ ಪೋರ್ಟಲಲ್ಲಿ ಅಪ್ಲೋಡ್ ಮಾಡೋಂಥದ್ದಕ್ಕೆ ಸೂಚನೆ ಕೊಡಲಿಕ್ಕೆ ನಾನು ಈಗ ಜಿಲ್ಲಾ ನಮ್ಮ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದೇನೆ. ಆ ಸಭೆಯಲ್ಲಿ ಸೂಚನೆ ಕೊಟ್ಟು ಎಂಟು ದಿವಸ ಅಥವಾ ಹತ್ತು ದಿವಸಗಳ ಒಳಗಾಗಿಯೇ ಶೀಘ್ರದಲ್ಲಿ ಸಮೀಕ್ಷೆ ಮಾಡಿ ಅದು ಅಪ್ಲೋಡ್ ಮಾಡಿ ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನಾನು ಕೊಡ್ತೇನೆ. ಬೆಳೆ ವಿಮೆ ಬಗ್ಗೆನೂ.
ರೈತರು ಅತಿವೃಷ್ಟಿ ಅತಿವೃಷ್ಟಿ.